ಹಲೋ, ಹಾಯ್, ನಮಸ್ತೆ, welcome back to our Vidhwani YouTube channel. ಇವತ್ತೇನಪ್ಪ ಅಂತಂದರೆ ಶ್ರೀರಂಗಪಟ್ಟಣಕ್ಕೆ ಬಂದಿದ್ವಿ. ಇದು ಶ್ರೀರಂಗಪಟ್ಟಣದ ಉತ್ತರಾಧಿ ಮಠ. ಇಲ್ಲಿ ಇದು ವಿಶೇಷತೆ ಏನು ಅಂತ ಹೇಳ್ತೀನಿ, ಬನ್ನಿ ನೋಡಿ. ಬಂದ ತಕ್ಷಣವೇ ಇಲ್ಲಿ ಗೋಶಾಲೆ ಇದೆ. ಸುಮಾರು ಒಂದು 10 ಆಕಳಗಳಿದ್ದಾವೆ ಇಲ್ಲಿ. ಇದು ಇವಾಗ ಹುಟ್ಟಿ 3 ತಿಂಗಳಾಯ್ತಂತೆ. ಇಲ್ಲಿ ಇದೆ ಎಂಟ್ರೆನ್ಸು. ಇದೇನೆಂದರೆ ಶ್ರೀರಂಗಪಟ್ಟಣದ ಉತ್ತರಾಧಿ ಮಠ. ಇಲ್ಲಿ ವಿದ್ಯಾಧೀಶರ ಪ್ರತಿಮೆನೂ ಇದೆ, ಸತ್ಯಪ್ರಮೋದರ ಒಂದು ವೃಂದಾವನನೂ ಇದೆ, ಮೃತ್ತಿಕಾ ವೃಂದಾವನ. ಇಲ್ಲಿ ಹನುಮನ್ ದೇವರು. ಇದ್ರದ್ದೊಂದು ದೊಡ್ಡ ಕಥೆನೇ ಇದೆ, ಅದನ್ನು ಏನಂತ ನಿಮಗೆ ತಿಳಿಸ್ತೀನಿ. ಶ್ರೀರಂಗಪಟ್ಟಣದ ಒಂದು ಉತ್ತರಾಧಿ ಮಠ.
ಮೈಸೂರು ಮಹಾರಾಜರು, ಅವ್ರ ಹೆಸರು 10ನೇ ಧೂಳ ಚಾಮರಾಜ ಒಡೆಯರು ಅಂತ. ಅವ್ರಿಗೆ ದೇಹಾಲಸ್ಯ ಆಗಿರುತ್ತೆ, ಊಟ ಮಾಡೋಕ್ಕಾಗ್ತಿರಲ್ಲ, ಅನ್ನದಲ್ಲಿ ಹುಳ ಆಗಿರುತ್ತೆ. ಎಲ್ಲ ಇದ್ದೂ ಈ ಥರ ಆಗ್ತಿದೆಯಲ್ಲ ಅಂತ ಅವರು ಪೆನುಗೊಂಡ ವೇದವ್ಯಾಸ ತೀರ್ಥರಿಗೆ ಪತ್ರ ಬರೆದು ಕಳಿಸ್ತಾರೆ. ಈ ಥರ ಬಂದು ನಮಗೆ ಪರಿಹಾರ ಮಾಡಬೇಕು, ತುಂಬ ಈ ಥರ ಊಟ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ಪತ್ರ ಬರೆದು ಕಳಿಸ್ತಾರೆ. ಆವಾಗ ಅವ್ರಿಗೆ ವಯಸ್ಸಾಗಿರುತ್ತೆ, ಅವ್ರಿಗೆ ತುಂಬ ನನಗೆ ವಯಸ್ಸಾಗಿದೆ, ಈಗ ನಂಗೆ ಆಗಲ್ಲ ಬರೋಕ್ಕೆ, ನಮ್ಮ ಶಿಷ್ಯರು ವಿದ್ಯಾಧೀಶರು ಅಂತಿದ್ದಾರೆ, ಅವ್ರನ್ನ ಕಳಿಸ್ತೀನಿ, ಅವ್ರು ನಿಮಗೆ ಪರಿಹಾರ ಮಾಡ್ತಾರೆ ಅಂತ ಹೇಳಿ ವಿದ್ಯಾಧೀಶರನ್ನ ಕಳಿಸ್ತಾರೆ. ಆವಾಗ ವಿದ್ಯಾಧೀಶರು ಈ ಥರ ಸಂಸ್ಥಾನದ ಪೂಜೆ ಮಾಡಿ, ರಾಮದೇವ್ರ ಪೂಜೆ ಮಾಡಿ, ನೈವೇದ್ಯಕ್ಕೆ ಅನ್ನ, ನೈವೇದ್ಯದ ಅನ್ನನ ಮಹಾರಾಜರಿಗೆ ಅವ್ರಿಗೆ ಕೊಡ್ತಾರೆ. ಈ ಥರ ಇವಾಗ ಊಟ ಮಾಡಿ ಈಗ ನೋಡಿ ಈಗ ಅಂತ ಹೆಂಗೆ ಕಾಣ್ತಿದೆ ಅಂತ ಹೇಳ್ತಾರೆ. ಈಗ ಅನ್ನವಾಗೆ ಕಾಣ್ತಿದೆ ಸ್ವಾಮಿ ಅಂತ ಹೇಳಿ ಊಟ ಮಾಡಿ ಅವಾಗ ಊಟ ಮಾಡ್ತಾರೆ ಅವರು. ಸಂತೋಷ ಆಗತ್ತೆ ಅವ್ರಿಗೆ. ಆವಾಗ ಅವರು 4 ಗ್ರಾಮ ದಾನವಾಗಿ ಕೊಡಬೇಕು ಅಂತ ಅನ್ಕೋತಾರೆ. ಆಮೇಲೆ ಇನ್ನೊಂದು ಪರೀಕ್ಷೆ ಮಾಡಬೇಕಲ್ಲ ನಿಮಗೆ ಅಂಥೇಳಿ ಹೇಳಿದಾಗ ವಿದ್ಯಾಧೀಶರು 4 ಗ್ರಾಮ ಉಸಿರು ಕಟ್ಟಿ ಓಡ್ತಾರೆ. ಅವರು ಎಷ್ಟು ಉಸಿರು ಕಟ್ಟಿ ಓಡ್ತಾರೋ ಅಷ್ಟು 4 ಗ್ರಾಮನೂ ಮಹಾರಾಜರು ಅವರಿಗೆ ದಾನವಾಗಿ ಕೊಡ್ತಾರೆ. ಅದು ಯಾವ್ದ್ಯಾವುದು ಅಂದರೆ ಆಲ್ಪಳ್ಳಿ, ಜೋಡಿ ಹೊಸೂರು, ಚೀಣ್ಯ ಅಂತ ಇನ್ನೊಂದು ಯಾವುದೋ ಇದೆ, ನಂಗೆ ಹೆಸರು ಅಷ್ಟು ಮರ್ತೋಗಿದೆ. 4 ಗ್ರಾಮನ ದಾನವಾಗಿ ಕೊಡ್ತಾರೆ. ಆವಾಗ ಇಲ್ಲಿ ಸಂಚಾರ ಮಾಡಬೇಕಾದ್ರೆ ಇಲ್ಲಿ ಭೂಮಿ ಒಳಗೆ ಬಿಸಿ ಕಾಣತ್ತೆ, ಬಿಸಿ ತಗ್ಲತ್ತೆ ಪಾದಕ್ಕೆ. ಆವಾಗ ಇಲ್ಲಿ ಏನಿದೆ ನೋಡಿ ಅಗಸ್ ನೋಡಿದಾಗ ಪ್ರಾಣದೇವ್ರು ಸಿಕ್ಕತ್ತೆ. ಪ್ರಾಣದೇವರು ಪ್ರತಿಷ್ಠೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಗ ಸ್ವಪ್ನದಲ್ಲಿ ನನ್ನ ಬಂಧಿಸ್ಬೇಡ, ಸಂಚಾರ ಮಾಡ್ತಿರ್ತೀನಿ ಅಂತ ಹೇಳ್ತಾರೆ. ಆವಾಗ ಅದನ್ನು ಪ್ರತಿಷ್ಠಾಪನೆ ಮಾಡಲ್ಲ, ಚಲಪ್ರತಿಷ್ಠೆ ಮಾಡಿ ಮಾಡ್ತಾರೆ. ಇಲ್ಲಿ ಶ್ರೀರಂಗಪಟ್ಟಣ ಇದು 400 ವರ್ಷದ ಮಠ. ಇದು ವಿದ್ಯಾಧೀಶರ ಕಾಲದ್ದು. ರಾಮದೇವ್ರ ಪೂಜೆ ಮಾಡಿದ್ದಾರೆ ವಿದ್ಯಾಧೀಶರು. ಇದು ರಾಮದೇವರು, ದಿಗ್ವಿಜಯ ರಾಮದೇವರು, ವಂಶರಾಮದೇವರು, ಬಲಗಡೆ ಸೀತಾದೇವಿ. ಮತ್ತು ಇಲ್ಲಿ ಪ್ರಾಚೀನದ್ದು. ಶ್ರೀಕೃಷ್ಣಾರ್ಪಣ.
ಕೇಳಿದ್ರಲ್ಲ, ಇಲ್ಲಿ ಅಂದರೆ ಶ್ರೀರಂಗಪಟ್ಟಣದ ಉತ್ತರಾದಿ ಮಠ ಸುಮಾರು 400 ವರ್ಷದ ಹಳೇದಂತೆ. ಇವಾಗ ಅವ್ರು ಹೇಳಿದ್ರು ಸ್ಟೋರಿ ಏನಂತ. ಇಲ್ಲಿ ಒಂದು ಪವಾಡ ಈ ಥರ ಇದೆ, ಪವಾಡ ಅಲ್ಲ, ಇಲ್ಲಿ ಒಂದು ಕಥೆ ಈ ಥರ ಇದೆ. ವಿದ್ಯಾಧೀಶರು ಬಂದು ಇಲ್ಲಿ ಏನೇನು ಮಾಡಿದ್ರು, ರಾಜರು ಅವರಿಗೆ ಎಷ್ಟು ಗ್ರಾಮಗಳನ್ನು ದಾನವಾಗಿ ಕೊಟ್ಟರು, ಇವೆಲ್ಲವನ್ನು ಹೇಳಿದ್ದಾರೆ. ಇಲ್ಲಿದು ಇಷ್ಟು ಕತೆ. ರಂಗನಾಥ ಸ್ವಾಮಿ ಗೋಪುರ ದರ್ಶನ ಮಾಡಿದ್ರೆ ಒಳಗಡೆ ದೇವರ ದರ್ಶನ ಮಾಡಿದಷ್ಟೇ ಪುಣ್ಯ ಇದೆ, ಮಾಡ್ಕೊಂಬಿಡಿ. ಅಲ್ಲಿ ಸ್ಟ್ರೇಟ್ ಹೋದರೆ ನಿಮಗೆ ಶಾಪಿಂಗ್ ಮಾಡೋಕ್ಕೆ ಎಲ್ಲ ಅಂಗಡಿಗಳಿದ್ದಾವೆ. ಒಳಗಡೆ ದರ್ಶನ ಆಯಿತು. ಒಳಗಡೆ ಫೋನ್ ಅಲಾವ್ ಇರಲಿಲ್ಲ, ಅದಕ್ಕೆ ಗೋಪುರ ದರ್ಶನ ಮಾಡಿಸಿದ್ದೀನಿ. ಇವಾಗ ವಾಪಸ್ ಬೆಂಗಳೂರು ಕಡೆ ಹೊರಟಿದ್ದೀವಿ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಇಷ್ಟಾಗಿತ್ತು ಶ್ರೀರಂಗಪಟ್ಟಣ. ಮತ್ತು ನೆಕ್ಸ್ಟು ಇನ್ನೊಂದು ವೀಡಿಯೋಗೆ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.